ಎಲ್ಲರಿಗೂ ನಮಸ್ಕಾರ. ಪ್ರಿಯ ಪೋಷಕರೇ, ಮಗು ಹುಟ್ಟಿದ ಕೂಡಲೇ ವೈದ್ಯರಾಗ್ಲಿ ನಾವಾಗ್ಲಿ ಮಾಡುವ ಮೊದಲ ಕೆಲಸ ಏನು? ಮಗುವಿನ ಸ್ವಚ್ಛತೆ. ಹೌದು ಪೋಷಕರೇ, ನಾವು ಕೂಡ ಮಗುವಿಗೆ ಕಲಿಸಬೇಕಾದಂತಹ ಮೊದಲ ಜೀವನ ಪಾಠವೇ ಸ್ವಚ್ಛತೆ. ಆಶ್ಚರ್ಯ ಆಗ್ತಾ ಇದೆ ಅಲ್ವಾ? ಏನು ಅರಿಯದ ಕಂದಮ್ಮನಿಗೆ ಸ್ವಚ್ಛತೆಯನ್ನು ಕಲಿಸುವುದೇ ಅಂತ ಕಲಿಸಲೇಬೇಕು. ಇದೊಂದು ವಿಷಯ ಮಗು ಜೀವನದಲ್ಲಿ ಕಲಿತು ಅಳವಡಿಸಿಕೊಳ್ಳಿಕ್ಕೆ ಪೋಷಕರು ಸಹಕರಿಸಿದ್ರೆ ಸಾಕು, ಮಗುವಿನ ಭವಿಷ್ಯ ಸುಗಮ ಆಗುವುದರಲ್ಲಿ ಸಂಶಯ ಇಲ್ಲ ಅಂತ ಹೇಳ್ಬೋದು. ಹುಟ್ಟಿದ ಮಗುವನ್ನು ಹೇಗೆ ಸ್ವಚ್ಛಗೊಳಿಸಿ ಸ್ವಚ್ಛ ಬಟ್ಟೆಯಲ್ಲಿ ಮಲಗಿಸಿ ಬೆಚ್ಚನೆ ಆರೈಕೆ ಮಾಡ್ತೇವೆಯೋ, ಇದೇ ಅಭ್ಯಾಸವನ್ನು ಪ್ರತಿ ಮಗುವಿನ ಬೆಳವಣಿಗೆಯ ಹಂತದಲ್ಲೂ ರೂಢಿಸಿಕೊಳ್ಬೇಕು. ಮಗುವಿಗೆ ಹಾಲುಣಿಸಿ ಬಾಯಿ ಸ್ವಚ್ಛಗೊಳಿಸುವುದರಿಂದ ಹಿಡಿದು ಮಗು ಹಾಸಿಗೆ ಒದ್ದೆ ಮಾಡಿದಾಗ ಮಗು ಮಲಗಿದೆ, ಅದಕ್ಕೆ ನಿದ್ದೆ ಹಾಳು ಮಾಡುವುದು ಬೇಡ. ಹಾಗೆ ಮಗು ಎದ್ದು ಬಿಡುವಷ್ಟರಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸಿ ಬಿಡುವಂತಹ ಕೆಲವೊಮ್ಮೆ ನಾವು ಯೋಚಿಸ್ತೇವೆ. ಆದರೆ ಮಗುವಿನ ಬಟ್ಟೆ ಒದ್ದೆ ಆದಾಗ ಎಂಥ ಗಾಢ ನಿದ್ದೆ ಇದ್ರೂ ಒಮ್ಮೆ ಮೈ ಕದಲಿಸಿ ಬಿಡುತ್ತದೆ. ಕೆಲವು ಮಕ್ಕಳು ಅತ್ತೇ ಬಿಡಬಹುದು. ಆಗ ಈ ಹಂತದಿಂದಲೇ ಮಗುವನ್ನು ಸ್ವಚ್ಛವಾಗಿಟ್ಟುಕೊಂಡರೆ ನಮ್ಮ ಕೆಲಸ ಸುಲಭ. ಸ್ವಚ್ಛತೆಗೂ ಮಗುವಿನ ಬೆಳವಣಿಗೆಯ ಹಂತಕ್ಕೂ ಗಾಢ ಸಂಬಂಧವಿದೆ. ಸ್ವಚ್ಛ ಪರಿಸರದಲ್ಲಿ ಬೆಳೆದ ಮಗು ಶಾಂತಿಯಿಂದ ಇರ್ತದೆ. ಯಾಕಂದ್ರೆ ಸ್ವಚ್ಛತೆಯಿಂದ ಸದಾಚಾರ ಬೆಳೆಯುತ್ತದೆ. ಅಂದ್ರೆ ಒಳ್ಳೆಯ ಆಚಾರ ರೂಢಿಯಾಗ್ತದೆ. ಉದಾಹರಣೆಗೆ, ನಮಗೆ ನಮ್ಮ ಮನೆ ಸ್ವಚ್ಛ ಆಗಿಲ್ಲದಿದ್ರೆ, ಕಸ ಕಡ್ಡಿ ಕಣ್ಣೆದುರು ಕಂಡ್ರೆ ಮನಸ್ಸು ಒಂಥರ ವ್ಯಗ್ರ ಆಗಿರ್ತದೆ. ಏನು ಕಾರಣ ಇಲ್ಲದೆ ಮನಸ್ಸು ಕಿರಿಕಿರಿಯಾಗಿರ್ತದೆ. ಇತರ ಕೆಲಸಗಳ ಒತ್ತಡದಲ್ಲಿ ನಾವು ಸ್ವಚ್ಛತೆ ಆಮೇಲೆ ಮಾಡಿದ್ರಾಯ್ತು ಅಂದುಕೊಳ್ಳುತ್ತೇವೆ. ಅದೇ ಬೆಳಿಗ್ಗೆ ಬೇಗ ಎದ್ದು ಮನೆ ಸ್ವಚ್ಛವಾಗಿಸಿ ಆಮೇಲೆ ಇತರ ಕೆಲಸ ಹಂಚಿಕೊಂಡ ದಿನ ಮನಸ್ಸು ಪ್ರಶಾಂತವಾಗಿರ್ತದೆ. ಯಾರಾದರೂ ಸ್ವಲ್ಪ ರೇಗಿದ್ರು ನಾವು ಅಷ್ಟು ಬೇಗ ತಲೆ ಬಿಸಿ ಮಾಡಿಕೊಳ್ಳುವುದಿಲ್ಲ ಅಥವಾ ಬೇಸರ ಮಾಡಿಕೊಳ್ಳುವುದೂ ಇಲ್ಲ. ಇದೇ ತಂತ್ರ ಬೆಳೆಯುವ ಮಕ್ಕಳ ಮೇಲೂ ಆಗ್ತದೆ. ಸ್ವಚ್ಛತೆ ಅಂತ ಹೇಳಿದ್ರೆ ಕೇವಲ ಕಣ್ಣಿಗೆ ಕಾಣುವ ಕಸ, ಕೊಳಕು, ಧೂಳು, ಕಲೆಗಳು ಹಾಗೆ ಕೆಟ್ಟ ವಾಸನೆಗಳು ಮಾತ್ರ ಅಲ್ಲ, ಸ್ವಚ್ಛ ಜೀವನ ಶೈಲಿಯೂ ಮುಖ್ಯ. ಹೆಚ್ಚಿನ ಪೋಷಕರ ದೂರು, ಮಕ್ಕಳು ತುಂಬ ಹಠ ಮಾಡ್ತಾರೆ, ನಾವು ಹೇಳಿದ್ದು ಒಂದು ಕೇಳುವುದಿಲ್ಲ. ಪೋಷಕರೇ, ಸ್ವಚ್ಛತೆಗೂ ಮಾನಸಿಕ ಆರೋಗ್ಯಕ್ಕೂ ಒಳಗೊಳಗೆ ಗಾಢವಾದ ಸಂಬಂಧವಿದೆ. ಇದನ್ನು ನಮ್ಮ ಮಕ್ಕಳಿಗೆ ಹಂತ ಹಂತವಾಗಿ ಹೇಳುವ ಬಗೆ ಹೇಗೆ ಅಂತ ಹೇಳಿದರೆ, ಪುಟ್ಟ ಮಗುವಿನಿಂದ ಹಿಡಿದು ದೊಡ್ಡ ಮಕ್ಕಳವರೆಗೂ ಬೆಳವಣಿಗೆಯ ಹಂತಕ್ಕೆ ಸರಿಯಾಗಿ ದಿನಚರಿ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವುದು. ಯಾಕಂದ್ರೆ ಉತ್ತಮ ದೈಹಿಕ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವುದು ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡ್ತದೆ. ನೋಡಿ, ನಮಗೆ ಸ್ನಾನ ಮಾಡಿ ಬಂದಾಗ ಮನಸ್ಸಿನಲ್ಲಿ ಯಾವ ಯೋಚನೆ ಇದ್ರೂ ಒಮ್ಮೆ ಮನಸ್ಸು ಶಾಂತ ಆಗ್ತದೆ. ದೇಹದ ಆಯಾಸ ಕಡಿಮೆ ಆಗ್ತದೆ, ಹಾಗೆ ಹೊಸ ಯೋಚನೆಗಳು ಕೂಡ ಬರ್ತವೆ ಅಲ್ವಾ? ಹಾಗೆ ಮಕ್ಕಳಿಗೂ ಚಿಕ್ಕಂದಿನಿಂದಲೇ ಸ್ನಾನ ಮಾಡುವುದು, ಹಲ್ಲುಜ್ಜುವುದು, ಸ್ವಚ್ಛ ಬಟ್ಟೆಗಳನ್ನು ಹಾಕಿಕೊಳ್ಳುವುದು, ಹಾಗೆ ಅಂದವಾಗಿರುವುದು ಮುಂತಾದ ಚಟುವಟಿಕೆಗಳು ಮಗುವಿನ ಮಾನಸಿಕ ಆರೋಗ್ಯದ ಮೇಲೆ ಒಳ್ಳೆ ಪರಿಣಾಮ ಬೀರುತ್ತದೆ. ನೋಡಿ, ಸ್ವಚ್ಛತಾ ದಿನಚರಿಯನ್ನು ರೂಢಿಸಿಕೊಂಡ ಮಕ್ಕಳಲ್ಲಿ ಈ ಗೊಂದಲಗಳು ಕಡಿಮೆ ಆಗ್ತದೆ, ಆತಂಕ ಕಡಿಮೆ ಆಗ್ತದೆ. ಮಗು ಪ್ರತಿ ವಿಷಯವನ್ನು ಶಾಂತವಾಗಿ ಯೋಚಿಸುವಂತಹ ಸಾಮರ್ಥ್ಯ ಬೆಳೆಸಿಕೊಳ್ತದೆ. ಇದು ಮಕ್ಕಳ ಜೀವನವನ್ನು ಹೇಗೆ ಸುಲಭಗೊಳಿಸ್ತದೆ ಅಂತ ಹೇಳಿದರೆ, ಮಗುವಿಗೆ ತನ್ನ ಸುತ್ತಮುತ್ತಲ ಪ್ರದೇಶಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು, ತನ್ನ ವಸ್ತುಗಳನ್ನು ಅಚ್ಚುಕಟ್ಟಾಗಿ ಇಟ್ಟುಕೊಳ್ಳುವ ನೈತಿಕ ಶಕ್ತಿಯನ್ನು ಹೆಚ್ಚು ಮಾಡ್ತದೆ. ಹೆಚ್ಚಿನ ಪೋಷಕರು ಹೇಳ್ತಾರೆ, ನಮ್ಮ ಮಗು ತನ್ನ ಪುಸ್ತಕವನ್ನು, ಪೆನ್ನು, ಬಟ್ಟೆಗಳನ್ನು ಎಲ್ಲೆಂದರಲ್ಲಿ ಬಿಸಾಡ್ತದೆ, ಕನಿಷ್ಠ ಬಟ್ಟೆಯನ್ನು ಆಚೆಯಿಂದ ಈಚೆ ಎತ್ತಿಡುವುದಿಲ್ಲ, ತಿಂದ ತಟ್ಟೆ ಲೋಟ ಎಲ್ಲೆಂದರಲ್ಲಿ ಇರ್ತದೆ. ತಾಯಂದಿರಂತೂ ಈ ಮಕ್ಕಳ ಈ ಚಾಕರಿ ಮಾಡಿ ಮಾಡಿಯೇ ಸಾಕಾಗಿ ಹೋಗ್ತಾರೆ. ಆಗ ಮಕ್ಕಳಿಗೆ ಚಿಕ್ಕಂದಿನಲ್ಲಿಯೇ ಸ್ವಚ್ಛತೆಯ ದಿನಚರಿಯನ್ನು ರೂಢಿಸಿ ಬಿಟ್ರೆ ಮಕ್ಕಳ ಕಲಿಕೆಯಲ್ಲಾಗುವ ಬಹಳಷ್ಟು ಸಮಸ್ಯೆಗಳು ತಾನಾಗಿ ಪರಿಹಾರ ಆಗ್ತದೆ. ಮಕ್ಕಳು ಸ್ವಚ್ಛವಾದ ಪರಿಸರ ಅಥವಾ ಕೋಣೆಯಲ್ಲಿ ಓದಲು ಕುಳಿತಾಗ ಮಕ್ಕಳ ಮಾನಸಿಕ ಸಂತೋಷವು 53% ಹೆಚ್ಚಾಗುತ್ತದೆ. ನಂಬ್ತೀರಾ? ಇದು ಸಂಶೋಧನೆಗಳಿಂದಲೂ ಸಾಬೀತುಪಡಿಸಲಾಗಿದೆ. ಇದು ನಮಗೆ ದೊಡ್ಡವರಿಗೂ ಅನ್ವಯ ಆಗುವಂಥದ್ದು. ಸ್ವಚ್ಛತೆಯ ಅರಿವನ್ನು ಮಕ್ಕಳಿಗೆ ತಿಳಿಸಿದರೆ ಮಕ್ಕಳು ಎಲ್ಲೆಂದರಲ್ಲಿ ತನ್ನ ವಸ್ತುಗಳನ್ನು ಬಿಸಾಡುವುದಿಲ್ಲ, ಓದಲು ಬರೆಯಲು ಕುಳಿತಾಗ ಒತ್ತಡ ಇರುವುದಿಲ್ಲ. ತಂದೆ ತಾಯಿಯ ಒತ್ತಾಯದಿಂದ ಕಾಟಾಚಾರಕ್ಕೆ ಓದಲು ಬರೆಯಲು ಕೂರದೆ ಸ್ವ ಇಚ್ಛೆಯಿಂದ ಸಂತೋಷವಾಗಿ ಮಗು ಆ ಕೆಲಸ ಮಾಡ್ತದೆ. ಇನ್ನು ಸ್ವಚ್ಛತೆಯ ದಿನಚರಿಯನ್ನು ರೂಢಿಸಿಕೊಂಡ ಮಗುವಿನ ಮುಂದಿನ ಜೀವನವು ಸರಾಗಾಗ್ತದೆ. ಏಕೆಂತ ಹೇಳಿದರೆ, ಈ ಸ್ವಚ್ಛತೆಯಿಂದ ಮಗುವಿನಲ್ಲಿ ಸದಾಚಾರ ಅಥವಾ ಒಳ್ಳೆಯ ಆಚಾರ ಬೆಳೆಯುತ್ತದೆ ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಯಾವಾಗಲೂ ಸಕಾರಾತ್ಮಕವಾಗಿ ಯೋಚಿಸುವ ಶಕ್ತಿಯನ್ನು ಬೆಳೆಸುವುದರಿಂದ ಮಗು ನಕಾರಾತ್ಮಕವಾಗಿ ಯೋಚಿಸುವ ಶಕ್ತಿಯನ್ನು ಕಡಿಮೆ ಮಾಡ್ತಾ ಬರ್ತದೆ. ಅಷ್ಟೇ ಅಲ್ಲದೆ ಮಕ್ಕಳನ್ನು ಕಾಡುವಂತಹ ಈ ಶೀತ, ಜ್ವರ, ಕೆಮ್ಮು, ನೆಗಡಿ ಮತ್ತು ಈ ಚರ್ಮದ ತುರಿಕೆ ಮುಂತಾದಂತಹ ದೈಹಿಕ ಸಮಸ್ಯೆಗಳಿಂದಲೂ ಕೂಡ ಕಾಪಾಡಿ ಉತ್ತಮ ದೇಹದ ಆರೋಗ್ಯವನ್ನು ಪಡೀಲಿಕ್ಕೆ ಸಹಾಯ ಆಗ್ತದೆ. ಮಕ್ಕಳ ವ್ಯಕ್ತಿತ್ವ ರೂಪಿಸುವಲ್ಲಿ ಸ್ವಚ್ಛತೆಯ ಪಾತ್ರ ಬಹಳ ಮುಖ್ಯ ಆದದ್ದು. ಒಂದು ಸಣ್ಣ ಉದಾಹರಣೆ ನೋಡೋಣ. ನಾವೆಲ್ಲರೂ ಸಭೆ ಸಮಾರಂಭಗಳಿಗೆ ಹೋದಾಗ, ಈ ಮದುವೆ ಮುಂತಾದಂತಹ ಸಭೆ ಸಮಾರಂಭಕ್ಕೆ ಹೋದಾಗ ಸರ್ವೇ ಸಾಮಾನ್ಯವಾಗಿ ಎಲ್ಲಿ ಕೂತ್ಕೊಳ್ತೇವೆ? ಸ್ವಚ್ಛವಾದ ಕುರ್ಚಿಯಲ್ಲಿ ಅಥವಾ ಸ್ವಚ್ಛವಾದಂತಹ ಜಾಗದಲ್ಲಿ, ಹಾಗೆಯೇ ಸ್ವಚ್ಛವಾಗಿರುವಂತಹ ವ್ಯಕ್ತಿಗಳ ಜೊತೆಗೆ ನಾವು ಕೂರ್ತೇವೆ. ಇನ್ನೊಂದು ಉದಾಹರಣೆ ನೋಡುವುದಾದ್ರೆ, ಮನೆಗೆ ಯಾರಾದರೂ ನೆಂಟರು ಅಥವಾ ಪರಿಚಿತರು ಬರ್ತಾರೆ ಅಂತ ಆದ್ರೆ ಮನೆಯ ಮಹಿಳೆಗಂತೂ ಸ್ವಚ್ಛತೆಯದ್ದೇ ಚಿಂತೆ. ಮನೆ ಗಲೀಜಾಗಿದ್ರೆ ಬಂದವರು ಏನು ಇಟ್ಕೊಳ್ತಾರೋ ಅಂತ ಆತಂಕ. ಸಹಕರಿಸುವ ಕುಟುಂಬದಲ್ಲಂತೂ ಮನೆ ಮಂದಿಯೆಲ್ಲ ಒಟ್ಟಾಗಿ ಮನೆಯ ಬಲೆ ತೆಗೆಯುವುದು ಮತ್ತೆ ಮನೆ ಗುಡಿಸುವುದು, ಒರೆಸುವುದು, ಬಾತ್ರೂಮ್ ಕ್ಲೀನ್ ಮಾಡೋದು, ಕಿಚನ್ ಕ್ಲೀನ್ ಮಾಡೋದು ಅಂತ ಕೆಲಸ ಮಾಡಿ ಮಾಡಿ ಸುಸ್ತಾಗ್ತಾರೆ. ಅಂಗಳದ ಕಸವನ್ನೆಲ್ಲ ತೆಗೆದು ಹಾಕಿ ನೆಂಟರು ಬರುವ ವೇಳೆಗೆ ಹೊಸ ಪ್ರಪಂಚ ಸೃಷ್ಟಿ ಮಾಡ್ತಾರೆ. ಇದು ನಮ್ಮ ನಿಮ್ಮೆಲ್ಲರ ಮನೆಗಳಲ್ಲಿ ನಡೆಯುವಂಥದ್ದೇ. ಇಂತಹ ಸ್ವಚ್ಛ ಪರಿಸರವಿದ್ದಾಗ ಯಾರೇ ಬಂದರೂ ನಮಗೆ ಮುಜುಗರ ಆಗುದಿಲ್ಲ. ಆತ್ಮವಿಶ್ವಾಸದಿಂದ ಅವರನ್ನು ನಾವು ಎದುರುಗೊಳ್ತೇವೆ. ಅದೇ ನೆಂಟರು ಬರುವಾಗ ಹೇಳಿ ಬಂದರೆ ಇಷ್ಟೆಲ್ಲ ವ್ಯವಸ್ಥೆಯನ್ನು ಮಾಡ್ತೇವೆ. ಒಮ್ಮೆ ಯೋಚನೆ ಮಾಡಿ, ಯಾಕೆ ಮಾಡ್ತೇವೆ? ನಾವು ಒಳ್ಳೆಯವರಂತ ತೋರಿಸಿಕೊಳ್ಳಲು, ನಮ್ಮ ಬಗ್ಗೆ ಅವರಿಗೆ ಸಕಾರಾತ್ಮಕವಾದಂಥ ಭಾವನೆ ಮೂಡಿಸ್ಲಿಕ್ಕೆ ತಾನೇ. ನಿಮಗೆ ಅದೇ ಅಕಸ್ಮಾತ್ ಯಾರಾದರೂ ತಿಳಿಸದೇ ಬರುವ ಸಂದರ್ಭ ಒದಗಿ ಬಂದರೆ, ತಿಳಿಸದೆ ಬಂದ ದಿನ ನಮ್ಮ ಮನೆಯಲ್ಲಿ ನಾವು ಹೇಗೆ ಹೇಗೋ ಇದ್ದು ಸ್ವಚ್ಛತೆ ಇಲ್ಲದಿದ್ರೆ ಮನಸ್ಸಿಗೆ ಬಹಳ ಕಸಿವಿಸಿ ಆಗ್ತದೆ. ದೇವರೇ ನೀನೇ ಕಾಪಾಡು, ಬಂದವರನ್ನು ಹೇಗೆ ಸಂಭಾಳಿಸುವುದು ಅಂತ ಮನೆಯಿಂದ ಒಳಗೆ ಹೊರಗೆ ನಾಲ್ಕೈದು ಸಲ ಈ ಬಾಲ ಸುಟ್ಟ ಬೆಕ್ಕಿನಂತೆ ಓಡಾಡಿ ಮನಸ್ಸಿಗೆ ಏನೋ ಧೈರ್ಯ ತಂದುಕೊಂಡು ಬಂದವರೊಂದಿಗೆ ಮಾತನಾಡುತ್ತೇವೆ. ನಿಜ ತಾನೇ? ಮತ್ತೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಅವರು ಕೇಳದೆ ಹೋದ್ರೂ ಕೂಡ ನಾವೇ ಶುರು ಮಾಡಿ ಬಿಡ್ತೇವೆ. ಏನಂತ, ಇವತ್ತು ಯಾಕೋ ತಲೆನೋವು ಅಥವಾ ಸೌಖ್ಯ ಇರಲಿಲ್ಲ, ಬೆಳಿಗ್ಗೆ ಏಳಲಿಕ್ಕೆ ಆಗಲಿಲ್ಲ, ಕೆಲಸ ಎಲ್ಲ ಹಾಗೇ ಬಾಕಿ ಇದೆ ಅಂತ ಹೇಳಿ. ಯಾಕೆ ಹೀಗೆ ಹೇಳ್ತೇವೆ? ನಮ್ಮ ಬಗ್ಗೆ ಅವರು ತಪ್ಪು ತಿಳಿದುಕೊಳ್ಳುವುದು ಬೇಡ ಅಂತ. ಹೌದು ತಾನೆ? ಎಲ್ಲಿ ನಮ್ಮ ವ್ಯಕ್ತಿತ್ವವನ್ನು ಕೀಳಾಗಿ ಯೋಚಿಸಿ ಬಿಡ್ತಾರ ಅಂತ ಆತಂಕ ಪಡ್ತೇವೆ. ಒಮ್ಮೆ ಬಂದವರು ಹೋದ್ರೆ ಸಾಕಪ್ಪ ಅಂದುಕೊಳ್ತೇವೆ. ಅವರನ್ನು ಹೇಗೆ ಹೇಗೋ ಸಾಗ ಹಾಕಿದ ಮೇಲೆ ಸದ್ಯ ಅವರು ಹೋದರು ಅಂತ ಮನಸ್ಸಿನಲ್ಲಿ ನಮ್ಮ ಆ ದಿನದ ದಿನಚರಿಯ ಬಗ್ಗೆ ನಾವೇ ಬೈದುಕೊಳ್ತೇವೆ. ಇಷ್ಟೆಲ್ಲ ಮಾಡುವುದು ನಮ್ಮ ವ್ಯಕ್ತಿತ್ವವನ್ನು ಬಂದವರು ತಪ್ಪು ತಿಳಿದುಕೊಳ್ಳದೆ ಇರಲಿ ಅಂತ ತಾನೇ. ದೊಡ್ಡವರಾದ ನಮಗೆ ನಮ್ಮ ಸ್ವಚ್ಛತೆಗೂ ನಮ್ಮ ನಡವಳಿಕೆಗೂ ಹಾಗೂ ವ್ಯಕ್ತಿತ್ವಕ್ಕೂ ಸಂಬಂಧ ಇರುವಾಗ ನಮ್ಮ ನಿಮ್ಮ ಮಧ್ಯೆ ಬೆಳೆಯುವ ಮಕ್ಕಳ ವ್ಯಕ್ತಿತ್ವಕ್ಕೂ ಈ ಸ್ವಚ್ಛತೆಯ ಪರಿಣಾಮ ಖಂಡಿತ ಬೀರ್ತದೆ ಅನ್ನೋದ್ರಲ್ಲಿ ಯಾವ ಅನುಮಾನ ಕೂಡ ಇಲ್ಲ. ಅದಕ್ಕೆ ಹೇಳಿದ್ದು ಪ್ರಿಯ ಪೋಷಕರೇ, ಮಕ್ಕಳ ವ್ಯಕ್ತಿತ್ವ ರೂಪಿಸುವಲ್ಲಿ ಸ್ವಚ್ಛತೆ ಪ್ರಮುಖ ಪಾತ್ರ ವಹಿಸುತ್ತದೆ. ಸ್ವಚ್ಛತೆಯಿಂದ ಕೂಡಿದ ಮನೆಯಲ್ಲಿ ಮಕ್ಕಳು ಹೆಚ್ಚು ಕಿರಿಕಿರಿ ಮಾಡುವುದಿಲ್ಲ. ನೋಡಿ ಬೇಕಿದ್ರೆ ನೀವು, ಮಗು ಬೆಳೆಯುತ್ತಿದ್ದಂತೆ ಹಂತ ಹಂತವಾಗಿ ಒಂದೊಂದೇ ಸ್ವಚ್ಛತಾ ಕಾರ್ಯಗಳನ್ನು ಮಕ್ಕಳಿಗೆ ಹೇಳಿಕೊಡೋದ್ರಿಂದ ಮಕ್ಕಳು ಅದನ್ನು ಅನುಸರಿಸುವುದರೊಂದಿಗೆ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾರೆ. ಕನಿಷ್ಠ ತಮ್ಮ ಪಠ್ಯಪುಸ್ತಕ, ಪೆನ್ನು, ಬಟ್ಟೆಗಳನ್ನು ನೀಟಾಗಿ ಇಟ್ಟುಕೊಳ್ತಾರೆ. ಇದಲ್ಲದೆ ಸ್ವಚ್ಛವಾಗಿರುವ ಮಗುವನ್ನು ಎಲ್ಲರೂ ಪ್ರೀತಿಸ್ತಾರೆ, ಇಲ್ಲವೆಂದರೆ ದೂರವೇ ಇರಿಸಿ ಬಿಡ್ತಾರೆ. ಇದು ಮಗುವಿನ ಆತ್ಮವಿಶ್ವಾಸಕ್ಕೆ ಧಕ್ಕೆ ತಗಲುವ ಹಾಗೆ ಮಾಡ್ತದೆ. ಹೀಗಾದಾಗ ಮುಂದೆ ನಾಲ್ಕು ಜನರ ಎದುರು ಹೋಗಲು ಮಗು ಹಿಂಜರಿಲಿಕ್ಕೆ ಶುರು ಮಾಡ್ತದೆ. ಮನೆಗೆ ಯಾರಾದ್ರೂ ಬಂದ್ರೆ ಎದುರು ಹೋಗಿ ಮಾತನಾಡುವ ಬದಲು ಹಿಂದೆ ಹೋಗಿ ಯಾವುದಾದ್ರೂ ಕೋಣೆ ಸೇರಿಕೊಳ್ತದೆ. ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಸ್ವಚ್ಛತೆಯೇ ವ್ಯಕ್ತಿತ್ವದ ಸಕಾರಾತ್ಮಕ ಸಂಕೇತ.
ನೋಡಿ, ಕೆಲವೊಮ್ಮೆ ನಮ್ಮ ನಿಮ್ಮ ಸುತ್ತಲಿರುವ ಜನರನ್ನು ಗಮನಿಸಿದಾಗ ನೋಡಲು ಬಹಳ ಸುಂದರವಾಗಿದ್ರೂ ಕೂಡ ಸ್ವಚ್ಛತೆಯನ್ನು ಜೀವನ ಶೈಲಿಯಾಗಿ ಅಳವಡಿಸಿಕೊಳ್ಳದ ವ್ಯಕ್ತಿಗಳ ಬಂಡವಾಳ ಕೂಡಲೇ ತಿಳಿತದೆ. ಕೇವಲ ಮುಖವಷ್ಟೇ ಸುಂದರವಾಗಿದ್ದರೆ ಸಾಲದು, ನಮ್ಮ ಮನಸ್ಸುಗಳು ಕೂಡ ಅಷ್ಟೇ ಸ್ವಚ್ಛವಾಗಿರಬೇಕಲ್ಲ. ನಮ್ಮ ನಡವಳಿಕೆಯಲ್ಲೂ ಅದು ಪ್ರತಿಬಿಂಬಿಸುವಂತೆ ಇರಬೇಕು. ಕನಿಷ್ಠ ಸಾರ್ವಜನಿಕ ಸ್ಥಳಗಳಲ್ಲಿ ಅಥವಾ ಬೇರೆಯವರ ಮನೆಗೆ ಹೋದಾಗಲಾದರೂ ಈ ಪ್ರಜ್ಞೆ ಇರಬೇಕಾದದ್ದು ಬಹಳ ಮುಖ್ಯ. ನಾವು ಊಟ ಮಾಡುವಾಗ ಸ್ನಾನ, ಶೌಚ ಮುಂತಾದ ನಿತ್ಯ ಕರ್ಮಗಳಿಂದ ನಮ್ಮ ಅರ್ಧ ವ್ಯಕ್ತಿತ್ವದ ಅರಿವು ಎದುರಿನವರಿಗೆ ಆಗ್ತದೆ. ನಾವು ಬಳಸಿದ ತಟ್ಟೆ, ಸ್ನಾನಗೃಹ, ಶೌಚಾಲಯ ನಂತರ ಹೋದವರು ಕೂಡ ಬಳಸುವ ಹಾಗೆ ಇರಬೇಕಲ್ಲ. ಇಲ್ಲ ಅಂತಾದರೆ ಒಂದೇ ಮಾತಲ್ಲಿ ಹೇಳುವುದಾದರೆ, ಎದುರಿನಲ್ಲಿ ಇಷ್ಟು ಸುಂದರವಾಗಿರುವ ವ್ಯಕ್ತಿ, ದೊಡ್ಡ ದೊಡ್ಡ ತೂಕದ ಮಾತನಾಡುವ ವ್ಯಕ್ತಿಯ ಮನಸ್ಸು ಇಷ್ಟು ಕೆಟ್ಟದಾಗಿದೆ ಎಂದು ಅವರ ವ್ಯಕ್ತಿತ್ವವನ್ನೇ ಲೆಕ್ಕ ಹಾಕುವ ಹಾಗಾಗ್ತದೆ. ಇದೇ ನಿಯಮ ಮಕ್ಕಳಿಗೂ ಅನ್ವಯಿಸ್ತದೆ. ಹೊರಗಿನಿಂದ ಸ್ವಚ್ಛವಾಗಿರುವ ಮಗುವಿನ ಮನಸ್ಸು ಒಳಗೆ ಕೂಡ ಸ್ವಚ್ಛವಾಗಿರ್ತದೆ. ಸುಮ್ಮನೆ ಸುಮ್ಮನೆ ಸ್ನೇಹಿತರೊಂದಿಗೆ ಅಥವಾ ಜೊತೆಗಾರರೊಂದಿಗೆ ಜಗಳಾಡಲಿಕ್ಕೆ ಬಯಸುವುದಿಲ್ಲ, ಮನೆಯವರೊಂದಿಗೆ ಹಠ ಮಾಡುವುದಿಲ್ಲ, ಯಾವಾಗಲೂ ನಗುಮುಖದಿಂದಲೇ ಇರ್ತದೆ. ಹೀಗೆ ಮಕ್ಕಳ ವ್ಯಕ್ತಿತ್ವ ರೂಪಿಸುವಲ್ಲಿಯೂ ಕೂಡ ಸ್ವಚ್ಛತೆ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಆದ್ದರಿಂದ ಮಗುವಿಗೆ ಮೊದಲು ಕಲಿಸಬೇಕಾದಂತಹ ಮನೆ ಪಾಠ ಅಥವಾ ಜೀವನ ಕೌಶಲ್ಯ ಅಂದರೆ ಸ್ವಚ್ಛತೆ. ಈಗ ಹೇಳಿ ಪೋಷಕರೇ, ಇಂಥ ಎಷ್ಟೋ ಸಂದರ್ಭಗಳು ನಮ್ಮ ನಿಮ್ಮ ಮಧ್ಯೆ ನಡೆಯುತ್ತಲೇ ಇರ್ತದೆ. ಆದರೂ ನಾವದನ್ನು ಕಡೆಗಣಿಸುತ್ತೇವೆ. ನಮ್ಮ ಸಂಸಾರದಲ್ಲೇ ಸ್ವಚ್ಛತೆಯನ್ನು ನಾವು ಪಾಲಿಸದೇ ಇದ್ದರೆ ಮಗು ಸ್ವಚ್ಛವಾಗಿರಬೇಕು, ಒಳ್ಳೆಯ ವ್ಯಕ್ತಿಯಾಗಿರಬೇಕು ಅಂತ ನಾವು ಬಯಸುವುದು ಎಷ್ಟು ಸರಿ? ನಮ್ಮನ್ನು ನೋಡಿ ಅಕ್ಕಪಕ್ಕದವರು ಸುಧಾರಿಸುವಂತಿರಬೇಕಲ್ಲ. ಇಲ್ಲಿ ಬಸವಣ್ಣನವರ ಒಂದು ವಚನ ನೆನಪಾಗ್ತಾ ಇದೆ ನೋಡಿ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ ಅಂತ ಹೇಳಿ ಎಷ್ಟು ಅರ್ಥಗರ್ಭಿತವಾದ ಮಾತನ್ನು ಹೇಳಿದ್ದಾರೆ. ನಾವು ನಮ್ಮನ್ನು ತಿದ್ದಿಕೊಂಡ್ರೆ ನಮ್ಮ ಮನೆಯವರು ನಮ್ಮನ್ನು ನೋಡಿ ತಿದ್ದಿಕೊಳ್ತಾರೆ. ಹಾಗೆ ನಮ್ಮನ್ನು ನೋಡಿ ಅಕ್ಕಪಕ್ಕದವರು ಮೊದಲು ಗೇಲಿ ಮಾಡಿದರು ನಂತರ ಕ್ರಮೇಣ ಬದಲಾಗ್ತಾರೆ. ಹೀಗೆ ಮುಂದುವರಿದರೆ ನಮ್ಮ ಇಡೀ ಸಮಾಜವೇ ಬದಲಾವಣೆಯ ಹೆಜ್ಜೆ ಹಾಕ್ತದೆ. ಹೇಳಿ, ಈಗ ಸ್ವಚ್ಛ ಪರಿಸರದಲ್ಲಿ ಬೆಳೆದ ಮಗು ಹೇಗೆ ದಾರಿ ತಪ್ಪಲಿಕ್ಕೆ ಸಾಧ್ಯ ಆಗ್ತದೆ? ನಮ್ಮ ಸರ್ಕಾರಗಳಂತೂ ದಿನನಿತ್ಯ ಸ್ವಚ್ಛತೆಯ ಅರಿವು ಮೂಡಿಸುವ ಕಾರ್ಯ ಮಾಡುತ್ತಿದೆ. ಸ್ವಚ್ಛ ಭಾರತ ಮಿಷನ್ ಪ್ರಾರಂಭಿಸಿದೆ. ದಿನಾ ಬೆಳಗಾದರೆ ಸ್ವಚ್ಛತಾ ಗೀತೆಯೊಂದಿಗೆ ಗ್ರಾಮ ಸ್ವಚ್ಛತೆಯವರು ನಮ್ಮನ್ನು ಎಚ್ಚರಿಸ್ತಾರೆ. ಹೀಗಿರುವಾಗ ನಮ್ಮ ಮಕ್ಕಳು ಮುಂದಿನ ಭವ್ಯ ಸಮಾಜದ ದಿವ್ಯ ಶಕ್ತಿಗಳಾಗಬೇಕಿದ್ರೆ ಮಗುವಿನ ದಿನಚರಿಯಲ್ಲಿ, ಜೀವನ ಶೈಲಿಯಲ್ಲಿ ಸ್ವಚ್ಛ ಬದಲಾವಣೆ ಆಗಲೇಬೇಕು. ಪೋಷಕರೇ, ನಿಮ್ಮ ಮಗುವಿನ ಬೆಳವಣಿಗೆಯಲ್ಲಿ ಸ್ವಚ್ಛತೆಯ ಪಾತ್ರ ಎಷ್ಟಿದೆ ಎಂದು ನಾನೇ ಬರೆದ ಈ ಹಾಡಿನ ತುಣುಕೊಂದನ್ನು ನೋಡಿ.
ಮುದ್ದು ಮಕ್ಕಳಿಗೆ ಸ್ವಚ್ಛತೆ ಕಲಿಸಿ, ಸ್ವಚ್ಛತೆಯಿಂದ ನಾಡನು ಉಳಿಸಿ. Swachha Nirmala Pavitra Ee Nela ಉಳಿಸುವ ನಾವು ತುಳುನಾಡ, ಉಳಿಸುವ ನಾವು ಕರುನಾಡ.
ನೀವು ಸಂಪೂರ್ಣ ಈ ಹಾಡನ್ನು ಈ ವಿಡಿಯೋದ ಕೆಳಗಿರುವ ಲಿಂಕ್ನಿಂದ ವೀಕ್ಷಿಸ್ಬೋದು. ನೋಡಿ, ಈ ಹಾಡು ನಮ್ಮ ಜಿಲ್ಲೆಯ ಸ್ವಚ್ಛತಾ ಗೀತೆಯಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ನಿಂದ ಬಿಡುಗಡೆಯಾಗಿರುವುದು ನನ್ನ ಸಾರ್ಥಕತೆ ಎಂದು ನಾನು ಹೆಮ್ಮೆ ಪಡ್ತೇನೆ. ನಿಮ್ಮ ಮಕ್ಕಳ ದೈಹಿಕ ಮಾನಸಿಕ ಸ್ವಚ್ಛತೆಗೆ ಮೊದಲ ಪ್ರಾಶಸ್ತ್ಯ ಕೊಡಿ. ಶುಭವಾಗಲಿ ಅಂತ ಹೇಳ್ತಾ ನನ್ನ ಇಂದಿನ ಮಾತನ್ನು ಕೊನೆಗೊಳಿಸ್ತಾ ಇದ್ದೇನೆ. ವಂದನೆಗಳು.